ಇನ್ನ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಕಾಡಾನೆಗಳನ್ನ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ತಮ್ಮ ಜಮೀನುಗಳಿಗೆ ಹೋಗೋದಕ್ಕೂ ಕೂಡ ಭಯ ಬೀಳುವಂತಹ ಪರಿಸ್ಥಿತಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ. ಕಾಡಾನೆಯನ್ನ ಕಂಡು ಜಮೀನುಗಳಿಗೆ ಹೋಗೋದಕ್ಕೆ ಜನರು ಹಿಂದೇಟು ಹಾಕ್ತಾ ಇದ್ದಾರೆ. ಈ ಕಾಡಾನೆ ಜಮೀನುಗಳಿಗೆ ನುಗ್ಗಿ ಬೆಳೆಯನ್ನ ಹಾಳು ಮಾಡ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ ಜನರು ಪ್ರಾಣ ಭೀತಿಯಲ್ಲಿದ್ದಾರೆ.
Bheema, Bheema,
ಈ ಆನೆಯನ್ನ ಅರಣ್ಯಕ್ಕೆ ಓಡಿಸಬೇಕು ಅನ್ನುವಂಥದ್ದು ಗ್ರಾಮಸ್ಥರ ಆಗ್ರಹ ಆಗಿದೆ. ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ.
Bheema, Bheema, Bheema,
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ.
Bheema, Bheema, Bheema,
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ.
Bheema, Bheema, Bheema,
ಆಶೀರ್ವಾದ ಮಾಡ್ಕೋ
ಇನ್ನ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಕಾಡಾನೆಗಳನ್ನ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ತಮ್ಮ ಜಮೀನುಗಳಿಗೆ ಹೋಗೋದಕ್ಕೂ ಕೂಡ ಭಯ ಬೀಳುವಂತಹ ಪರಿಸ್ಥಿತಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ. ಕಾಡಾನೆಯನ್ನ ಕಂಡು ಜಮೀನುಗಳಿಗೆ ಹೋಗೋದಕ್ಕೆ ಜನರು ಹಿಂದೇಟು ಹಾಕ್ತಾ ಇದ್ದಾರೆ. ಈ ಕಾಡಾನೆ ಜಮೀನುಗಳಿಗೆ ನುಗ್ಗಿ ಬೆಳೆಯನ್ನ ಹಾಳು ಮಾಡ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ ಜನರು ಪ್ರಾಣ ಭೀತಿಯಲ್ಲಿದ್ದಾರೆ.
Bheema, Bheema,
ಈ ಆನೆಯನ್ನ ಅರಣ್ಯಕ್ಕೆ ಓಡಿಸಬೇಕು ಅನ್ನುವಂಥದ್ದು ಗ್ರಾಮಸ್ಥರ ಆಗ್ರಹ ಆಗಿದೆ. ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ.
Bheema, Bheema, Bheema,
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ.
Bheema, Bheema, Bheema,
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ.
Bheema, Bheema, Bheema.
ಆಶೀರ್ವಾದ ಮಾಡ್ಕೋ
ಇನ್ನ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಕಾಡಾನೆಗಳನ್ನ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ತಮ್ಮ ಜಮೀನುಗಳಿಗೆ ಹೋಗೋದಕ್ಕೂ ಕೂಡ ಭಯ ಬೀಳುವಂತಹ ಪರಿಸ್ಥಿತಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ. ಕಾಡಾನೆಯನ್ನ ಕಂಡು ಜಮೀನುಗಳಿಗೆ ಹೋಗೋದಕ್ಕೆ ಜನರು ಹಿಂದೇಟು ಹಾಕ್ತಾ ಇದ್ದಾರೆ.
ಈ ಕಾಡಾನೆ ಜಮೀನುಗಳಿಗೆ ನುಗ್ಗಿ ಬೆಳೆಯನ್ನ ಹಾಳು ಮಾಡ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ ಜನರು ಪ್ರಾಣ ಭೀತಿಯಲ್ಲಿದ್ದಾರೆ.
Bheema.
ಈ ಆನೆಯನ್ನ ಅರಣ್ಯಕ್ಕೆ ಓಡಿಸಬೇಕು ಅನ್ನುವಂಥದ್ದು ಗ್ರಾಮಸ್ಥರ ಆಗ್ರಹ ಆಗಿದೆ.
Bheema.
ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ.
Bheema. Bheema.
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ.
Bheema. Bheema. Bheema.
ಆಶೀರ್ವಾದ ಮಾಡ್ಕೋ
Bheema.
ವಾ ಪರಮಾತ್ಮ.
Bheema. Bheema.
ಆಶೀರ್ವಾದ ಮಾಡ್ಕೋ
Bheema.
ಇನ್ನ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಕಾಡಾನೆಗಳನ್ನ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ತಮ್ಮ ಜಮೀನುಗಳಿಗೆ ಹೋಗೋದಕ್ಕೂ ಕೂಡ ಭಯ ಬೀಳುವಂತಹ ಪರಿಸ್ಥಿತಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ. ಕಾಡಾನೆಯನ್ನ ಕಂಡು ಜಮೀನುಗಳಿಗೆ ಹೋಗೋದಕ್ಕೆ ಜನರು ಹಿಂದೇಟು ಹಾಕ್ತಾ ಇದ್ದಾರೆ. ಈ ಕಾಡಾನೆ ಜಮೀನುಗಳಿಗೆ ನುಗ್ಗಿ ಬೆಳೆಯನ್ನ ಹಾಳು ಮಾಡ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ ಜನರು ಪ್ರಾಣ ಭೀತಿಯಲ್ಲಿದ್ದಾರೆ.
Bheema.
ಈ ಆನೆಯನ್ನ ಅರಣ್ಯಕ್ಕೆ ಓಡಿಸಬೇಕು ಅನ್ನುವಂಥದ್ದು ಗ್ರಾಮಸ್ಥರ ಆಗ್ರಹ ಆಗಿದೆ.
Bheema.
ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ.
Bheema. Bheema.
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ.
Bheema. Bheema. Bheema.
ಆಶೀರ್ವಾದ ಮಾಡ್ಕೋ
Bheema.
ವಾ ಪರಮಾತ್ಮ.
Bheema. Bheema.
ಆಶೀರ್ವಾದ ಮಾಡ್ಕೋ
Bheema.
ಇನ್ನ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಕಾಡಾನೆಗಳನ್ನ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ತಮ್ಮ ಜಮೀನುಗಳಿಗೆ ಹೋಗೋದಕ್ಕೂ ಕೂಡ ಭಯ ಬೀಳುವಂತಹ ಪರಿಸ್ಥಿತಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ. ಕಾಡಾನೆಯನ್ನ ಕಂಡು ಜಮೀನುಗಳಿಗೆ ಹೋಗೋದಕ್ಕೆ ಜನರು ಹಿಂದೇಟು ಹಾಕ್ತಾ ಇದ್ದಾರೆ. ಈ ಕಾಡಾನೆ ಜಮೀನುಗಳಿಗೆ ನುಗ್ಗಿ ಬೆಳೆಯನ್ನ ಹಾಳು ಮಾಡ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ ಜನರು ಪ್ರಾಣ ಭೀತಿಯಲ್ಲಿದ್ದಾರೆ.
Bheema.
ಈ ಆನೆಯನ್ನ ಅರಣ್ಯಕ್ಕೆ ಓಡಿಸಬೇಕು ಅನ್ನುವಂಥದ್ದು ಗ್ರಾಮಸ್ಥರ ಆಗ್ರಹ ಆಗಿದೆ.
Bheema.
ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ.
Bheema. Bheema.
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ.
Bheema. Bheema. Bheema.
ಆಶೀರ್ವಾದ ಮಾಡ್ಕೋ
Bheema.
ವಾ ಪರಮಾತ್ಮ, ಹೋಗಪ್ಪ ಬರ್ರಿ ಈ ಕಡೆಗೆ.
Bheema, Bheema, Bheema.
ಆಶೀರ್ವಾದ ಮಾಡ್ಕೋ
ಇನ್ನ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಕಾಡಾನೆಗಳನ್ನ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ತಮ್ಮ ಜಮೀನುಗಳಿಗೆ ಹೋಗೋದಕ್ಕೂ ಕೂಡ ಭಯ ಬೀಳುವಂತಹ ಪರಿಸ್ಥಿತಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ. ಕಾಡಾನೆಯನ್ನ ಕಂಡು ಜಮೀನುಗಳಿಗೆ ಹೋಗೋದಕ್ಕೆ ಜನರು ಹಿಂದೇಟು ಹಾಕ್ತಾ ಇದ್ದಾರೆ. ಈ ಕಾಡಾನೆ ಜಮೀನುಗಳಿಗೆ ನುಗ್ಗಿ ಬೆಳೆಯನ್ನ ಹಾಳು ಮಾಡ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ ಜನರು ಪ್ರಾಣ ಭೀತಿಯಲ್ಲಿದ್ದಾರೆ.
Bheema, Bheema,
ಈ ಆನೆಯನ್ನ ಅರಣ್ಯಕ್ಕೆ ಓಡಿಸಬೇಕು ಅನ್ನುವಂಥದ್ದು ಗ್ರಾಮಸ್ಥರ ಆಗ್ರಹ ಆಗಿದೆ. ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ.
Bheema, Bheema, Bheema.
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ, ಹೋಗಪ್ಪ ಬರ್ರಿ ಈ ಕಡೆಗೆ.
Bheema, Bheema, Bheema.
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ, ಹೋಗಪ್ಪ ಬರ್ರಿ ಈ ಕಡೆಗೆ.
Bheema, Bheema, Bheema.
ಆಶೀರ್ವಾದ ಮಾಡ್ಕೋ
ಇನ್ನ ಮಲೆನಾಡು ಭಾಗದಲ್ಲಿ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಕಾಡಾನೆಗಳನ್ನ ಕಂಡು ಗ್ರಾಮಸ್ಥರು ಭಯಭೀತರಾಗಿದ್ದಾರೆ. ತಮ್ಮ ಜಮೀನುಗಳಿಗೆ ಹೋಗೋದಕ್ಕೂ ಕೂಡ ಭಯ ಬೀಳುವಂತಹ ಪರಿಸ್ಥಿತಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ. ಕಾಡಾನೆಯನ್ನ ಕಂಡು ಜಮೀನುಗಳಿಗೆ ಹೋಗೋದಕ್ಕೆ ಜನರು ಹಿಂದೇಟು ಹಾಕ್ತಾ ಇದ್ದಾರೆ. ಈ ಕಾಡಾನೆ ಜಮೀನುಗಳಿಗೆ ನುಗ್ಗಿ ಬೆಳೆಯನ್ನ ಹಾಳು ಮಾಡ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ ಜನರು ಪ್ರಾಣ ಭೀತಿಯಲ್ಲಿದ್ದಾರೆ.
Bheema, Bheema,
ಈ ಆನೆಯನ್ನ ಅರಣ್ಯಕ್ಕೆ ಓಡಿಸಬೇಕು ಅನ್ನುವಂಥದ್ದು ಗ್ರಾಮಸ್ಥರ ಆಗ್ರಹ ಆಗಿದೆ. ಅರಣ್ಯ ಇಲಾಖೆಯ ವಿರುದ್ಧ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. Hassan ಜಿಲ್ಲೆಯ ಬೇಲೂರಿನ ಹುಸ್ಕೂರು ಗ್ರಾಮದಲ್ಲಿ ಕಾಡಾನೆ ಪ್ರತ್ಯಕ್ಷ ಆಗಿದೆ.
Bheema, Bheema, Bheema.
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ, ಹೋಗಪ್ಪ ಬರ್ರಿ ಈ ಕಡೆಗೆ.
Bheema, Bheema, Bheema.
ಆಶೀರ್ವಾದ ಮಾಡ್ಕೋ ವಾ ಪರಮಾತ್ಮ, ಹೋಗಪ್ಪ ಬರ್ರಿ ಈ ಕಡೆಗೆ.
Bheema, Bheema, Bheema.
ಆಶೀರ್ವಾದ ಮಾಡ್ಕೋ